Hello friends, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತವ್ರಿಗೆ thanks ಹೇಳ್ತೀನಿ. ಓಕೆ, ಇವಾಗ ನಾನು ಏನಪ್ಪ ಅಂತಂದರೆ ಮಧ್ಯಾಹ್ನದಿಂದ, ಮಧ್ಯಾಹ್ನ ಅಲ್ಲ, ಆಲ್ಮೋಸ್ಟ್ ಸಂಜೆನೇ ಆಗೈತೆ. ಸಂಜೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಕ್ಕಂತಂದರೆ ನಾನು ಹೌದು ವೀಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮದು ಅಂಗಡಿ ಇದೆ, ಅಂಗಡೀಲಿ ನಾವು ಅಮ್ಮಕ್ಕ ನಮ್ಮ ಅಪ್ಪ ಎಲ್ಲ ಅಲ್ಲೇ ಕೆಲಸ ಮಾಡ್ತಾರೆ ಅಂತ ಹೇಳಿ. ಬಟ್ ಇವಾಗ ಒಂದು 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 2-3 ದಿವಸದಿಂದ ಅಂಗಡಿ ಎಲ್ಲ ಕ್ಲೋಸ್ ಮಾಡಿ ಒಂದು ಶೇಂಗಾ ಗುತ್ತಿಗೆಗೆ ಹೋಗ್ತಾಯಿದ್ದಾರೆ ನಮ್ಮವ್ವ ನಮ್ಮಪ್ಪ. ಹಾಗಾಗಿ ಇವತ್ತು ಇಬ್ಬರೂ ಅಲ್ಲೇ ಕೆಲ್ಸಕ್ಕೆ ಹೋಗಿದ್ದಾರೆ. ಇವತ್ತು ಫಸ್ಟ್ ಟೈಮ್ ನಮ್ಮಪ್ಪ ಹೋಗಿರೋದು. ಡೈಲಿ ಒಂದು 2-3 ದಿವಸದಿಂದ ನಮ್ಮಮ್ಮ ಹೋಗ್ತಾಯಿತ್ತು. ನಮ್ಮಪ್ಪ ಯಾವಾಗಾದರೂ 1 ಅವರ್ ಹೋಗಿ ವಾಪಸ್ ಬಂದುಬಿಡ್ತಾಯಿತ್ತು. ನಮ್ಮ ಆದ್ಯ ಅಂತೂ ನಮ್ಮಪ್ಪ ಜೊತೆನೇ ಡೈಲಿ ಇರ್ತಾಯಿದ್ಲು. ಬಟ್ ಇವತ್ತು ನಮ್ಮಪ್ಪ ಬೆಳಗ್ಗೆನೇ ಹೋಗಿರೋದ್ರಿಂದ ಅವಳಿಗೇನೋ ಒಂಥರ ನಮ್ಮ ಅಪ್ಪನ ಫುಲ್ ಮಿಸ್ ಮಾಡ್ಕೊಳ್ಳೋ ಥರ, ಹೊರಗಡೆ ಹೋಗಿ ತಾತ ತಾತ ಅಂತ ಎದ್ದಿದ ತಕ್ಷಣ ಬರೀ ತಾತ ತಾತ ಅನ್ನೋದು, ಈ ಥರ ಎಲ್ಲ ಬರೀ ಬೆಳಗ್ಗೆಯಿಂದ ಹತ್ಕೊಂಡೇ ಇದ್ಲು. ಹಾಗಾಗಿ ನಾನು ಫೋನ್ ಮಾಡಿರೋದಕ್ಕೆ ಮತ್ತು ನಮ್ಮಪ್ಪ ವಾಪಸ್ ಬಂದಿತ್ತು 3 ಗಂಟೆ ಹಂಗೆ. ನನಗೂ ಇಬ್ಬರು ಬರೀ ಅಲ್ಲಿಗೆ ಹೋಗೋಣ ಅಂತ ಹೇಳ್ತು. ಬಟ್ ನಾನು ಜಾಸ್ತಿ ಬಿಸಿಲು ಇರೋದ್ರಿಂದ ನಾನು ಸಾಯಂಕಾಲ ಬರ್ತೀನಿ 4 ಗಂಟೆಗೆ ಅಂತ ಹೇಳಿದೆ. ಆದರೂ ನಮ್ಮಪ್ಪ ನಮ್ಮ ಆದ್ಯನೂ ಕರ್ಕೊಂಡು ನಾನು 4 ಗಂಟೆಗೆ ಬರ್ತೀನಿ ಅಂತಂದೆ. ಆದರೂ ನಮ್ಮಪ್ಪ ಬಿಟ್ಟಿಲ್ಲ. ನಮ್ಮ ಆದ್ಯನೂ ಫುಲ್ಲು ನಮ್ಮಪ್ಪ ಹೋಗು ಹೋಗು ಫುಲ್ಲು ಹತ್ಕೊಂಡಿದ್ಲು. ಹಾಗಾಗಿ ನಮ್ಮಪ್ಪ ನಮ್ಮ ಆದ್ಯನ ಕರ್ಕೊಂಡು ಹೋಗಿದ್ದೆ. ಹಾಗಾಗಿ ನಾನು ಇವಾಗ ಅಲ್ಲಿಗೆ ಹೋಗಬೇಕು ಅಂತ ಹೇಳಿ, ಇಲ್ಲೇ ಹತ್ರನೇ ಇರೋದು, ದೂರ ಏನಿಲ್ಲ. ದೂರ ಇದ್ದಿದ್ರೆ ನನಗೂ ಹೋಗೋಕ್ಕಾಗಲ್ಲ, ಅದರಲ್ಲೂ ಈ ಬಿಸಿಲಲ್ಲಿ ನನಗೂ ಹೋಗೋಕ್ಕಾಗಲ್ಲ. ಹಾಗಾಗಿ ಇವಾಗ ಹತ್ರನೇ ಇದೆ ಅಲ್ಲ ಅಂತ ಹೇಳಿ ಹೋಗ್ತಾಯಿದ್ದೀನಿ. ನಮ್ಮ ಆದ್ಯನೂ ಅಲ್ಲೇ ಇದ್ದಾಳೆ. ಸ್ವಲ್ಪ ಅವಳಿಗೂ ಏನಾದರೂ ತಿನ್ನೋಕ್ಕೆ ಇವಾಗ ತೊಗೊಂಡು ಹೋಗಬೇಕು. ಅವಳಿಗೆ ಇವಾಗ ನಾನು ತಿನ್ನೋಕ್ಕೆ ಏನಂತಂದರೆ, ಇವಾಗ 9 ಮಂತ್ಸ್ ಇರೋವಾಗಲೇ ನಾನು ಸೆರ್ಲಾಕ್ನ ಅವಳಿಗೆ ಸ್ಟಾಪ್ ಮಾಡಿದ್ದೆ. ಮತ್ತು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಒಂದು 15 ಡೇಸಿಂದ. ಏನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಮತ್ತು ಸೆರ್ಲಾಕ್ನ ಅಂತಂದರೆ, ಫಸ್ಟು ಅವಳಿಗೆ ಒಂದು 9 ತಿಂಗಳಲ್ಲೆಲ್ಲ ನಾವು ಅನ್ನ ತಿನ್ನಿಸಿದ್ರೆ ನಾವೇನು ತಿಂತೀವಿ ಆವಾಗೇ ಸ್ಟಾರ್ಟ್ ಮಾಡಿದ್ಲು ತಿನ್ನೋಕ್ಕೆಲ್ಲ. ಬಟ್ ಇವಾಗ ಅವಳಿಗೆ ಫುಲ್ ಹಲ್ಲೆಲ್ಲ ಬರೋದ್ರಿಂದ ಅವಳು ಜಾಸ್ತಿ ಅಂದರೆ ಜಾಸ್ತಿ ಹಠ ಮಾಡ್ತಾಳೆ, ಊಟನೇ ಏನೂ ತಿಂತಾಯಿಲ್ಲ. ಹಾಗಾಗಿ ಮತ್ತು ಇನ್ನೊಂದು ಏನಂದರೆ, ನಾನು ಅವಳಿಗೆ ಇವಾಗ ಫೀಡ್ ಮಾಡೋದು ಕೂಡ ಸ್ಟಾಪ್ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಸೆರ್ಲಾಕು ಒಂದು ಟೈಮು, ಬೇರೆ ನಾವೇನು ತಿಂತೀವೋ ಅದನ್ನು ಒಂದು ಟೈಮು, ಮತ್ತು ಬೇರೆ ಮಿಲ್ಕ್ ಒಂದು ಟೈಮ್ ಕೊಡೋಣ ಅಂತ ಹೇಳಿ ಟೈಮ್ ಸರಿ ಮಾಡ್ಕೊಂಡಿದ್ದೆ. ಬಟ್ ಇವಾಗ ಅವಳಿಗೆ ಸೆರ್ಲಾಕ್ ಬೆಳಗ್ಗೆಯಿಂದ ತಿನ್ನಿಸಿಲ್ಲ, ಹಾಗಾಗಿ ಸೆರ್ಲಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಸೆರ್ಲಾಕ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಹಾಗೆ ನಿಮ್ಮನ್ನೂ ಎಲ್ಲ ಅಲ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಓಕೆ, ಬನ್ನಿ ಹೋಗೋಣ.
ಇನ್ನೇ ನಾನೆಲ್ಲ ಫುಲ್ ನಮ್ಮ ಆದ್ಯಾಗೆಲ್ಲ ಸರ್ಲಕ್ಕೆಲ್ಲ ಮಾಡಿಕೊಂಡು ಮನೆಯೆಲ್ಲ ಕೀ ಹಾಕ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡಿದ್ದೆ. ಅಷ್ಟೇನು ದೂರ ಇರಲಿಲ್ಲ, ಹತ್ರನೇ ಇರೋದ್ರಿಂದ ನಾನು ಒಬ್ಬಳೇ ಹೋಗ್ತೀನಿ ಅಂತ ಅಂದ್ಕೊಂಡು ನಾನು ಫೋನೇ ಮಾಡಿರಲಿಲ್ಲ ನಮ್ಮ ಅಮ್ಮಗೆಲ್ಲ. ಹಂಗಾಗಿ ನಾನು ಹೋಗ್ತಾಯಿದ್ದೆ. ಆಮೇಲೆ ನಮ್ಮ ಆದ್ಯ ಅಳ್ತಾ ಇದ್ದಾಳೆ ಅಂತ ಹೇಳಿ ನನಗೆ ಫೋನ್ ಮಾಡಿದರು. ಅವಾಗ ನಾನು ಬರ್ತಾಯಿದ್ದೀನಿ ಅಂದೆ. ಅಷ್ಟೊತ್ತಿಗೆ ನಮ್ಮಪ್ಪ ನಾನು ಬರ್ತೀನಿ ಇರು ಕರಿಯೋಕೆ, ಏನಕ್ಕೆ ನಡ್ಕೊಂಡು ಬರ್ತೀಯ ಅಂತ ಹೇಳಿ ಬಂತು. ಹೋಗಿದ ತಕ್ಷಣ ಅಂತೂ ನಮ್ಮ ಆದ್ಯ ನನ್ನ ನೋಡಿದ ತಕ್ಷಣ ಭಾಳ ಅಂದ್ರೆ ಭಾಳ ಅಳಾಕ ಸ್ಟಾರ್ಟ್ ಮಾಡಿದ್ಲು. ನಾ ಏನು ತಿನ್ನಿಸಿದ್ರು, ನಾನು ಎಷ್ಟು ಆಟ ಆಡಿಸಿದ್ರು ಅವಳು ನಗ್ತಾನೆ ಇರಲಿಲ್ಲ. ಅವಳಿಗೆ ಆಲ್ರೆಡಿ ಫುಲ್ ನಿದ್ದೆ ಬಂದಿತ್ತು. ನಾ ಅದರಲ್ಲೂ ಸ್ವಲ್ಪ ಊಟ ಮಾಡ್ಸೋಣ ಅಂತ ಹೇಳಿ ಎಲ್ಲ ತೊಗೊಂಡು ಹೋಗಿದ್ನಲ್ಲ ಸರ್ಲಾಕ್ನೆಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ನಾನು ಕಷ್ಟಪಟ್ಟು ಅವಳಿಗೆ ತಿನ್ಸೋಕೆ ಟ್ರೈ ಮಾಡಿದ್ನಿ. ಆದರೂ ಆಕೆ ಏನೂ ತಿನ್ನಲೇ ಇಲ್ಲ. ಹಂಗಾಗಿ ಅವಳು ನಾನೇ ತಿಂತೀನಿ ಅಂತ ಹೇಳಿ ಹಠ ಮಾಡಕತ್ಲು. ಹಾಗಾಗಿ ನಾ ಎಲ್ಲ ಆಕಿನ ಕೈಗೆ ಕೊಟ್ಟು ಸ್ವಲ್ಪ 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 ತಿನ್ನಸಕ್ಕೆ ಸ್ಟಾರ್ಟ್ ಮಾಡೀನಿ. ಅವಳೆಲ್ಲ ಫುಲ್ ಮೈ ಮೇಲೆಲ್ಲ ಆಲ್ರೆಡಿ ಅವಳು ಮಣ್ಣಲ್ಲೆಲ್ಲ ಆಟ ಆಡಿ ಫುಲ್ ಎಲ್ಲ ಗಲೀಜಾಗಿತ್ತು. ಇನ್ನೇನು ನೈಟ್ ಹೋದ್ಮೇಲೆ ಸ್ನಾನ ಮಾಡ್ಸೋಣ ಅಂತ ಹೇಳಿ ನಾನು ಅವಳಿಗೆ ಗಲೀಜಾದರೂ ಪರವಾಗಿಲ್ಲ ಅಂತ ತಿನ್ನಲಿ ಅಂತ ಹೇಳಿ ಸುಮ್ಮನೆ ಬಿಟ್ಟೆ. ಹಾಗಾಗಿ ಅವಳೇ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಆಟ ಆಡ್ಕೊಂಡಿದ್ಲು. ನಾನು ಅವಳಿಗೆ ಸ್ವಲ್ಪ ಸುಸ್ತಾಗೋವರೆಗೂ ನಾನು ಆಟ ಆಡ್ಸೋಣ ಅಂತ ಹೇಳಿ ನಾನು ಸ್ವಲ್ಪ ಸುಸ್ತಾಗೋವರೆಗೂ ಅವಳಿಗೆ ಆಟ ಆಡಿಸ್ತಾ ಇದ್ದೆ ನಾನು. ಅದಾದಮೇಲೆ ನೆಕ್ಸ್ಟ್ ಅವಳಿಗೆ ಫುಲ್ ನಿದ್ದೆ ಬಂದೈತೆ ಅಂತ ಹೇಳಿ ಅವಳಿಗೆ ಇಲ್ಲಿ ಈ ಥರದ್ದೊಂದು ಬೋರಿಗೆ ಜೋಳಿಗೆ ಕಟ್ಟಿ ಫುಲ್ ಅದರಲ್ಲಿ ಮಲಗಿಸಿದ್ದೆ ಅವಳನ್ನ ನಾನು. ನಮ್ಮವ್ವ ನಮ್ಮಪ್ಪ ಇಬ್ಬರು ಎರಡು ಆಳಿಂದ ಮಾಡಿರೋದ್ರಿಂದ ಅವರು ಕೆಲಸದೊಳಗೆ ಭಾಳ ಬ್ಯುಸಿ ಇದ್ದರು. ಹಾಗಾಗಿ ನಮ್ಮವ್ವ ನಮ್ಮಪ್ಪ ಇಬ್ಬರು ಮಾಡತ್ತಿರು. ನಾನು ಸ್ವಲ್ಪ ನೋಡಿ ಸ್ವಲ್ಪ ನಮ್ಮ ಅದನ್ನೆಲ್ಲ ಸಮಾಧಾನ ಮಾಡಿ ಮನ್ಸಿ ನಾನು ಸ್ವಲ್ಪ ಕೈ ಜೋಡ್ಸೋಣ ಅಂತ ಹೇಳಿ ನಾನು ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತೇಳಿ ರೆಡಿ ಆಗಕತ್ನಿ. ನಾ ಒಂದು 5 ನಿಮಿಷ ಕೆಲಸ ಮಾಡಿರೋದಕ್ಕೆ ನನಗೆ ಕೈಯೆಲ್ಲ ನೋವು ಆಗಕತ್ತು. ಬಟ್ ಇವರೆಲ್ಲ ಶೇಂಗಾಕ್ಕೆ ಅಂತ ಕೇಶಿಂದ ಎಷ್ಟೆಷ್ಟೋ ದಿವಸದಿಂದ ಹೋಗಾಕ ಸ್ಟಾರ್ಟ್ ಮಾಡಿರ್ತಾರೆ. ಅವರೆಲ್ಲ ಹೆಂಗೆ ಮಾಡ್ತಾರೆ ಅಂಥೇಳಿ ನನಗಂತೂ ಒಂದು ಗೊತ್ತಾಗವಲ್ತು. ಅದ್ರಾಗೂ ನಾ ಸಾಯಂಕಾಲ ಹೋಗೀನಿ, ಆದರೂ ನನಗೆ ಆಗಲಿಲ್ಲ. ಒಬ್ಬೊಬ್ರು ಫುಲ್ಲೆಲ್ಲ ಅವರು ಬೆಳಗ್ಗೆನೇ ಹೋಗಿ ಫುಲ್ಲೆಲ್ಲ ಬಿಸಿಲಾಗ ಹೋಗಿ ಮಾಡ್ತಾರೆ, ಹೆಂಗಂತ ನನಗೊಂದು ಗೊತ್ತಾಗಂಗಿಲ್ಲ. ಅದ್ರಾಗೂ ನಾವೆಲ್ಲ ಫುಲ್ ಬೆಂಗಳೂರ್ದಾಗೆಲ್ಲ ನಾವು ಎಲ್ಲ ನಾನು ಎಲ್ಲ ಕೆಲಸ ಮಾಡಿ ನೋಡೀನಿ. ಅಲ್ಲಿ ಸಿಟ್ಯಾಗಂತೂ ಹೋದಂಗೆ ಸಿಟ್ಯಾಗ ಕೆಲಸ ಮಾಡಿದಂಗೆಲ್ಲ ಹಳ್ಳ್ಯಾಗ ಕೆಲಸ ಮಾಡೋಕ್ಕಾಗೋದಿಲ್ಲ. ಸಿಟಿ ಹಳ್ಳ್ಯಾಗ ಮಾಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಗಟ್ಟಿ ಇರಬೇಕು. ನಾವೆಲ್ಲ ನಾಷ್ಟ ಮಾಡಿ ನಾವು ಹೊಲಕ್ಕೆ ಹೋಗ್ತೀವಿ ಅಂತಂದ್ರೆ ಅದೆಲ್ಲ ಕೆಲಸ ಆಗಂಗಿಲ್ಲ. ಯಾಕಂದ್ರೆ ನಾವು ಮುಂಜಾನೆ ಎದ್ದ ಕೂಡಲೇ ಒಂದು ನಾಲ್ಕು ರೊಟ್ಟಿ ತಿಂದು ನಾವು ಕೆಲಸ ಮಾಡಿದ್ರೆ ಹೊಲಕ್ಕೆ ಹೋದ್ರನ ಅದು ಮುಂದಿನ ಕೆಲಸ ಆಕತಿ. ಇಲ್ಲ ಅಂತಂದ್ರೆ ಅಲ್ಲಿ ಹೋಗಿ ನಾವು ಸುಮ್ಮ ಮಕ್ಕೊಳ್ಳೋದಾಕತಿ. ನಂದು ಅದ ಹಣೆ ಬರಹ ಆತಲ್ಲಿ. ಅಲ್ಲಿ ಹೋಗಿದ ಕೂಡಲೇ ನಾನಂತೂ ನಾ ಉಪ್ಪಿಟ್ಟು ತಿಂದು ಹೋಗೀನಿ, ಏನೂ ಕೆಲಸನ ಮಾಡೋಕ್ಕಾಗಲಿಲ್ಲ. ಗಪ್ಪನ ಒಂದು 2 ನಿಮಿಷಕ್ಕೆ ನನಗೆ ಕೈ ನೋವು ಸ್ಟಾರ್ಟ್ ಆಯಿತು, ಕೈಯೆಲ್ಲ ಉರಿಯಾಕೆ ಸ್ಟಾರ್ಟ್ ಆಯ್ತು. ಅವರೆಲ್ಲ ಹೆಂಗೆ ಮಾಡ್ತಾರವ್ವ ಅತ್ತೆ ಅನ್ಕೋತ ನಾನಂತೂ ಹೆಂಗ್ರ ಮಾಡ್ತೀರಿ ನೀವು ಅಂತ ಕೇಳ್ಕೊಂಡು ಸುಮ್ಮ ಅವ್ರು ನೋಡ್ಕೊಂತ ಕೂತ್ಬಿಟ್ನಿ. ಸಾಯಂಕಾಲ ಟೈಮ್ ಆಯ್ತು ಅಂತ ಹೇಳಿ ನಾವು ಹೋಗೋಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಸ್ವಲ್ಪ ಏನಂದರೆ ನಮ್ಮ ಅತ್ತೆ ಇರೋದ್ರಿಂದ ನಾವು ಸ್ವಲ್ಪ ಬೆಳಕಿರುವಾಗಲೇ ಹೋಗಬೇಕು ಅಂತೇಳಿ ಅಂದ್ಕೊಂಡು ಹೋಗೋಕತ್ವಿ. ಆದರೆ ಎಲ್ಲರೂ ಅಲ್ಲಿ ಎಲ್ಲ ಕೆಲಸ ಮಾಡಿದವ್ರಿಗೆ ದಿನಕ್ಕೆ ಒಂದು ದಿನಕ್ಕೆ ತೇಕಿಶಿಂದ ನಾಲ್ಕು ಬಕ್ಷಿ ಶೇಂಗಾ ಕೊಡ್ತಾರೆ, ಮತ್ತು ಒಳ್ಳೆ ಪಗಾರು ಕೊಡ್ತಾರೆ, ಮತ್ತು ಒಳ್ಳೆ ಏನಂದ್ರೆ ನಮ್ಮ ಆಡಿಗಳಿಗೆಲ್ಲ ಮೇವು ಆಕತಿ. ಹಾಗಾಗಿ ಅದ್ರ ಸಲುವಾಗಿನ ನಮ್ಮ ಅವ್ವಾರೆಲ್ಲ ಅಂಗಡಿ ಎಲ್ಲ ಬಿಟ್ಟು ಕೇಶಿಂದ ಆಡಿಗೂ ಆಕತಿ, ಮತ್ತು ಮನ್ಯಾಗ ನಮ್ಮ ಅಂಗಡಿಗೆಲ್ಲ ನಾವು ಚುಮ್ಮರಿ ಎಲ್ಲ ಮಾಡೋದ್ರಿಂದ ಅದಕ್ಕೂ ಶೇಂಗಾ ಎಲ್ಲ ಹಾಕ್ಬೇಕಾಕತಿ. ಹಾಗಾಗಿ ಈಗ ಒಂದು 4 ದಿನ ನಾವು ಶೇಂಗಾಕ್ಕೆ ಹೋದ್ರೆ ಸ್ವಲ್ಪ ಶೇಂಗಾ ಆಕ್ಕವು, ಮನ್ಯಾಗೂ ಏನಾದರೂ ನಾಷ್ಟ ಪೀಟ ಮಾಡಕ್ಕೆ ಸ್ವಲ್ಪ ಶೇಂಗಾ ಆಕ್ಕವು ಅಂತ ಹೇಳಿ ಕೇಶಿಂದ ಒಂದು 4 ದಿನ ಹೋದ್ರೆ ಆತು ಅಂತ ಹೇಳಿ ಕೇಶಿಂದ ನಮ್ಮ ಅವ್ವಾರು ಹೋಕ್ಕಾರು. ಇನ್ನು ನಾವು ಮನೆಗೆ ಹೋಗಾಕ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಜೊತೆ ನಮ್ಮ ಆಡುಗಳು ಬಂದಾವು ಕರೆ, ಆದ್ರೆ ನಾನು ಏನೂ ಕುನಾನ ಹಿಡಿಯಲಾಗ್ಯಾವ ಅವು. ನಾವು ಅವ್ರ ಮನ್ಯಾನಾರ ಅನ್ನೋದು ಅವಕ್ಕೆ ಗೊತ್ತಾಗಲಾಗೈತಿ. ಯಾಕಂದ್ರೆ ನಮ್ಮ ಅವ್ವ ಇದ್ಲ ತೇಕಿಶಿಂದ ಅವ್ರು ನನ್ನ ಅರ್ಧ ದಾರಿಗೆ ಬಂದು, ನಮ್ಮವ್ವ ಆಮೇಲೆ ಅಲ್ಲೇ ಅರ್ಧ ದಾರಿಗೆ ಅಲ್ಲೇ ಸ್ವಲ್ಪ ನಮ್ಮ ನಾಯಿ ಇದು ಅಲ್ಲೇ ಐತತೆ ಕೇಶಿಂದ ಅಲ್ಲೇ ನಿಂತ್ಕೊಂಡ್ರೆ, ಹಂಗಾಗಿ ಅರ್ಧ ದಾರಿಗೆ ನನ್ನ ಜೊತೆ ಬಂದು ಇನ್ನು ಅರ್ಧ ದಾರಿಗೆ ಅವು ನನ್ನ ಕೂನಾನ ಹಿಡಿದು ಬರೋಲಾಗ್ಯಾವು. ಹಾಗಾಗಿ ಸ್ವಲ್ಪ ಲೇಟಾಗಿ ಹೋತು ಅವ್ರ ಜೊತೆ ನಂದು. ಮನೆಗೆ ಬರ್ಗೋರ್ದಂತೂ ಫುಲ್ ಲೇಟಾಗಿ ಹೋಗಿತ್ತು. ಮನೆಗೆ ಬಂದಿದ ತಕ್ಷಣ ನಾ ಸ್ವಲ್ಪ ಫ್ರೆಶ್ ಆದೆ. ಅಷ್ಟೊತ್ತಿಗೆ ನನ್ನ ಕೈಯೆಲ್ಲ ಫುಲ್ ನೋವಾಗತ್ತಿದ್ದು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಇಷ್ಟ ಆಕೈತಿ ಲೈಕು, ಶೇರು, ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you.